ಮೊದಲು ಜೀರ್ಣಾಂಗ ವ್ಯೂಹದ ಚಿತ್ರವನ್ನು ಜ್ಞಾಪಿಸಿಕೊಳ್ಳಿ. ನಾವು ತಿಂದಂತಹ ಆಹಾರ ಜಠರದ ಮೂಲಕ ಸಣ್ಣ ಕರುಳಿಗೆ ಹೋಗ್ತದೆ. ಸಣ್ಣ ಕರುಳಿನಲ್ಲಿ ಅಮೈನೋ ಆಮ್ಲಗಳು ವಿಲ್ಲೈಗಳಿಂದ ಹೀರಿಕೊಳ್ಳಲ್ಪಡ್ತದೆ. ಆ ಹೀರಿಕೊಳ್ಳಲ್ಪಟ್ಟಂತಹ ಸಸಾರಜನಕ ಅಥವಾ ಅಮೈನೋ ಆಮ್ಲದ ಕಣಗಳಿದೆಯಲ್ಲ, ಅವುಗಳು ನೇರವಾಗಿ ಹೋಗುವುದು ಯಕೃತ್ತಿಗೆ. ಯಕೃತ್ತಿಗೆ ಹೋದ ನಂತರ ಅಲ್ಲಿ ಅಮೋನಿಯಾ ಬಿಡುಗಡೆ ಆಗುವಂಥದ್ದು, ಅದನ್ನದು ಯೂರಿಯಾ ಆಗಿ ಕನ್ವರ್ಟ್ ಮಾಡ್ತದೆ. ಅಲ್ಲಿಂದ ಅದು ಹೃದಯದ ರಕ್ತನಾಳ ಇದೆಯಲ್ಲ, ನೀಚ ಅಭಿಧಮನಿ, ಅದಕ್ಕೆ ಸೇರ್ತದೆ. ಇದು ಮುಂದಕ್ಕೆ ಸೀದಾ ಹೋಗುವುದು ಮೂತ್ರಜನಕಾಂಗಗಳಿಗೆ. ಅಂದರೆ ಇಲ್ಲಿ ಈಗ ಏನಾಯಿತು? ಯಕೃತ್ತಿನಿಂದ ಹೋಗುವಂತಹ ರಕ್ತನಾಳ ಇದೆಯಲ್ಲ, ಅದರಲ್ಲಿ ಹೆಪಾಟಿಕ್ ಸಿರೆ ಅಥವಾ ಹೆಪಾಟಿಕ್ ಪೋರ್ಟಲ್ ವೇನಲ್ಲಿ ಏನಿರುವಂಥದ್ದು? ಅತಿ ಹೆಚ್ಚು ಪ್ರಮಾಣದಲ್ಲಿ ಯೂರಿಯಾ ಇರುವಂಥದ್ದು. ಅಲ್ಲಿಂದ ಅದು ಹೋಗುವುದೆಲ್ಲಿಗೆ? ಮೂತ್ರಜನಕಾಂಗಗಳಿಗೆ. ಮೂತ್ರಜನಕಾಂಗಗಳಲ್ಲಿ ಆ ಯೂರಿಯಾ ಹೊರಹಾಕಲ್ಪಟ್ಟು ಮೂತ್ರದ ರೂಪದಲ್ಲಿ ಹೊರ ಹೋಗುವಂಥದ್ದು. ಇದನ್ನು ಯಾವತ್ತೂ ಮರಿಬೇಡಿ. ಸಣ್ಣ ಕರುಳಿನಿಂದ ನೇರವಾಗಿ ಪೋಷಕಾಂಶಗಳು ಎಲ್ಲಿಗೆ ಹೋಗ್ತದೆ? ಸಣ್ಣ ಕರುಳಿನಿಂದ ಸೀದಾ ಯಕೃತ್ತಿಗೆ ಹೋಗ್ತದೆ ಅಥವಾ ಲಿವರಿಗೆ ಹೋಗ್ತದೆ. ಲಿವರಿನಲ್ಲಿ ಅಮೈನೋ ಆಮ್ಲಗಳ ವಿಭಜನೆಯಾಗಿ ಅಲ್ಲಿ ಯೂರಿಯಾ ಉತ್ಪತ್ತಿಯಾಗುವಂಥದ್ದು. ಆ ಯೂರಿಯಾವನ್ನು ಹೆಪಾಟಿಕ್ ವೇನ್ ಅಥವಾ ಇದನ್ನು ಪಿತ್ತಜನಕಾಂಗದಿಂದ ಹೊರಡುವಂತಹ ಅಭಿಧಮನಿ ಅಂತ ಕೂಡ ಕರೀತಾರೆ. ಅಲ್ಲಿಂದ ಅದು ಸೀದಾ ಎಲ್ಲಿಗೆ ಹೋಗುವಂಥದ್ದು? ಮೂತ್ರಜನಕಾಂಗಗಳಿಗೆ ಹೋಗಿ ಸೇರುವಂಥದ್ದು. ಓಕೆ, ಇದು ನಾನು ಜೀರ್ಣಾಂಗ ವ್ಯೂಹದ ರಚನೆ ಅಥವಾ ಪೋಷಕಾಂಶಗಳು ಹೇಗೆ ಜೀರ್ಣ ಆಗುತ್ತದೆ ಅನ್ನುವಂತಹ ವಿಡಿಯೋದಲ್ಲಿ ಸ್ಪಷ್ಟವಾದ ವಿವರಣೆಯನ್ನು ಕೊಟ್ಟಿದ್ದೇನೆ. ಅದನ್ನು ನಾನು ಕಮ್ಯುನಿಟಿಯಲ್ಲಿ ಕ್ವಶನ್ ಹಾಕಿದ್ದು, ಯಾವ ರಕ್ತನಾಳದಲ್ಲಿ ಹೆಚ್ಚು ಯೂರಿಯಾ ಇರ್ತದೆ ಅಂತ. ಅದಕ್ಕೆ ಹೆಪಾಟಿಕ್ ಸಿರೆ ನಿಮ್ಮ ಆನ್ಸರ್ ಆಗಬೇಕಾಗಿತ್ತು. ಹೆಪಾಟಿಕ್ ಪೋರ್ಟಲ್ ವೇನ್ ಇದೆಯಲ್ಲ, ಅದು ನಿಮ್ಮ ಆನ್ಸರ್ ಆಗಬೇಕಿತ್ತು. ಓಕೆ.